ಕಳೆದ ವರ್ಷ ಮ್ಯಾಕ್ಸ್, ಈ ವರ್ಷ ಮಾರ್ಕ್. ಅಲ್ಲಿ ಅರ್ಜುನ್ ಮಹಾಕ್ಷಯ ಆದ್ರೆ ಇಲ್ಲಿ ಅಜಯ್ ಮಾರ್ಕಾಂಡೆ. ಎಸ್, ಕಿಚ್ಚ ಸುದೀಪ್ ಸರ್ ಅವರದ್ದು ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡ್ತಿರುವಂತಹ Kichcha forty seven titled was Mark, directed by Vijay Karthikeya. And ಈ ಸಿನಿಮಾದ ಟೈಟಲ್ ಟೀಸರ್ ಈಗಾಗಲೇ ರಿಲೀಸ್ ಆಗಿದೆ, ಪ್ರತಿಯೊಬ್ಬರು ನೋಡಿರ್ತೀರಾ ಅಂದ್ಕೊಂಡಿರ್ತೀನಿ. ಆ್ಯಂಡ್ ಈ ಸಿನಿಮಾದ ಲೇಟೆಸ್ಟ್ ಅಪ್ಡೇಟ್ಸ್, ಅದ್ರ ಜೊತೆಗೆ ಈ ಟೀಸರ್ ರಿವ್ಯೂನ ಕಂಪ್ಲೀಟ್ ಆಗಿ ಮಾಡ್ತಾ ಹೋಗ್ತೇನೆ. ಇನ್ ಕೇಸ್ ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು SUBSCRIBE ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get to the video. ಇವತ್ತು ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ನೀವು ಹೊಡೆಯೋ ಹೊಡೆತಕ್ಕೆ, I mean subscribe ಬಟನ್ನ ಹೊಡೆಯೋ ಹೊಡೆತಕ್ಕೆ ಇವತ್ತು ನನ್ನ ಕುಟುಂಬ ಏಳು ಸಾವಿರದ ಇನ್ನೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ್ಯಂಡ್ ಏಳು ಸಾವಿರದ ಐನೂರು ಸಬ್ಸ್ಕ್ರೈಬರ್ಸ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೊತಾ ಇದ್ದೀನಿ. ಸೊ ನೋಡುವ ಏನು ಮಾಡ್ತೀರಾ ಕಿಚ್ಚ ಅಭಿಮಾನಿಗಳು ಅಂತ. Firstly coming to the latest updates, ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ಲಿ ನೂರು ದಿನಗಳ ಕಾಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಆಫ್ the shooting ಮುಗ್ದಿದೆ. Around sixty to sixty five days shoot ನಡೆದಿದೆ ಇನ್ ಚೆನ್ನೈ. ಆ್ಯಂಡ್ ಇನ್ನು ಅಕ್ಟೋಬರ್ ಎಂಡಿಗೆ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ಲಿ ವ್ರ್ಯಾಪಪ್ ಆಗಿ after wrapping this B R B ಸಿನಿಮಾದ ಶೂಟಿಂಗ್ ಅನ್ನೋದು ಶುರು ಆಗ್ತಾ ಇದೆ. ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ಆ poster decoding and something ಇದೆ ಪ್ಲಾನ್ ಮಾಡಿದ್ದೀನಿ. ಈ ವಿಡಿಯೋ ಆದ ನೆಕ್ಸ್ಟ್ ವಿಡಿಯೋನೇ ಆ ವಿಡಿಯೋ ಖಂಡಿತ ಬರುತ್ತೆ. ಸೊ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ತಾ, ಅಂಡ್ ಇನ್ನು ಮ್ಯೂಸಿಕ್ ರೈಟ್ಸ್ ಸರಿಗಮಪ ಅವರು ತಗೊಂಡಿದ್ದಾರೆ. ಸಿನಿಮಾ ಟೀಸರ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಸಿನಿಮಾದ ತಂಡದ ಬಗ್ಗೆ ನಾವು ಮಾತಾಡಲೇಬೇಕು. ಎಸ್ಪೆಷಲಿ ವಿಜಯ್ ಕಾರ್ತಿಕೇಯ. ಈ ಮನುಷ್ಯ ಮಾಡ್ತಿರುವಂತಹ ಕೆಲಸಗಳನ್ನ ನೋಡ್ತಾ ಇದ್ದಾರೆ ರೀಸೆಂಟ್ ಡೇಸ್ ಅಲ್ಲಿ ಕೆ ಎಫ್ ಐ ಇಂಡಸ್ಟ್ರಿಯಲ್ಲಿ ಈ ರೀತಿಯ ಡೈರೆಕ್ಟರ್ಸು ಬೇಕಾಗಿದೆ ಅಂತ ಸಿಕ್ಕಾಪಟ್ಟೆ ಜನ ಮಾತಾಡ್ಕೊತಾ ಇದ್ದಾರೆ. Because ಎರಡನೇ ಸಿನಿಮಾ ಮಾಡ್ತಿರೋದು ಅದು ಫಸ್ಟ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಮ್ಯಾಕ್ಸ್ ಸಿನಿಮಾ ಮಾಡಿ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ನ ಕೊಟ್ಟು ಮತ್ತೊಂದು ಕತೆನ ಬರ್ಕೊಬಂದು ಅದೇ ಟೈಮ್ಗೆ ರಿಲೀಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಅಂದರೆ ಇನ್ನೆಷ್ಟು ಸ್ಪೀಡ್ ಅಪ್ ಇರಬೇಕು ಇವರ ಕೆಲಸ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ಅಟ್ the same time ಆ ಟ್ರಸ್ಟ್ ಅನ್ನೋದು ಕಿಚ್ಚ ಸುದೀಪ್ ಸರ್ ಅವರು ಸಹ ಇಟ್ಕೊಂಡಿದ್ದಾರೆ. ಆ ಟ್ರಸ್ಟ್ ಅನ್ನೋದು ಸುಮ್ ಸುಮ್ಮನೆ ಬರೋದಿಲ್ಲ, ನಾವು ಕೆಲಸ ಮಾಡಿ ಆ ಟ್ರಸ್ಟ್ನ ಬಿಲ್ಡ್ ಮಾಡ್ಕೋಬೇಕು. ಆ ಕೆಲಸನ ಅಚ್ಚುಕಟ್ಟಾಗಿ ನಮ್ಮ ವಿಜಯ್ ಕಾರ್ತಿಕೇಯ ಅವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. It's a second movie, yes, but first cinema ಮಾಡಿದಾಗೇನೆ ಯಾರೂ ಸಹ ಇವರು ಡೆಬ್ಯೂ ಡೈರೆಕ್ಟರ್ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಆ ರೀತಿಯ ಕೆಲಸನ ಮಾಡಿದ್ರು. ಅದೇ ರೀತಿ ಕೆಲಸಗಳನ್ನ ಮತ್ತೆ ಇನ್ನೊಂದ್ಸಲ ಮಾಡ್ತಾ ಇದ್ದಾರೆ. ಅಟ್ the same time ಸಿನಿಮಾನ ಹೇಳಿದ ಡೇಟ್ಗೆ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಮಾಡ್ಕೋತಿದ್ದಾರೆ. ಅಂಡ್ ಈಗಾಗಲೇ ಟೈಟಲ್ ಟೀಸರಲ್ಲಿ ಮೆನ್ಷನ್ ಮಾಡಲಾಗಿದೆ ಡಿಸೆಂಬರ್ ಕ್ರಿಸ್ಮಸ್ಗೆ ಬರ್ತಾ ಇದೀವಿ ಅಂತ. ಅಂಡ್ ಕ್ಲಾಶಸ್ ಇದ್ರ ಬಗ್ಗೆ ಸ್ವಲ್ಪ ಲೇಟಾಗಿ ಮಾತಾಡೋಣ. ನಾವು ಕಮಿಂಗ್ ಟು the teaser, ನಾವು ಭಾಷಣ ಈ ಸಿನಿಮಾದಲ್ಲಿ ರೂತ್ಲೆಸ್, ಮ್ಯಾಡ್, ಕಿಂಗ್ ಆಟಿಟ್ಯೂಡ್ ಸ್ವ್ಯಾಗಲ್ಲಿ ನಾವು ಈ ಸಿನಿಮಾದಲ್ಲಿ ನೋಡಬಹುದು. I mean design ಮಾಡಿರುವಂತಹ ಪಾತ್ರ ಆ ರೀತಿ ವರ್ತನೆ ಮಾಡೋದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಟೈಟಲ್ ಟೀಸರ್ ಸೀರಿಯಸ್ಲಿ ನನಗಂತೂ ಇಷ್ಟ ಆಯ್ತು ಗುರು. Because Kichcha Sudeep sir ಅವರ ಸ್ವ್ಯಾಗ್ ಅಂಡ್ ಹೇರ್ ಸ್ಟೈಲ್ ಇದೆಯಲ್ಲ, ಫಸ್ಟ್ ಟೈಮ್ ನೋಡ್ತಿದೀವಿ ಈ ರೀತಿಯ ಕರ್ಲಿ ಹೇರ್ಸ್ ಅಲ್ಲಿ. ಬಟ್ ಎರಡು ಶೇಡ್ಸಲ್ಲಿ ಕಾಣಿಸ್ಕೊಳ್ಳುವ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. Because ಪೋಸ್ಟರಲ್ಲಿ ಬೇರೆ ರೀತಿಯಾದಂತಹ ಹೇರ್ ಸ್ಟೈಲ್ ಇದೆ ಆ್ಯಂಡ್ ಟೈಟಲ್ ಟೀಸರಲ್ಲಿ ಕರ್ಲಿ ಹೇರ್ಸ್ ಇದೆ. ಇದನ್ನ ಯಾರು ಗಮನಿಸಿದ್ರು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. But I don't know exactly ಎರಡು ಶೇಡ್ಸಲ್ಲಿ ಮಾಡ್ತಾ ಇದ್ದಾರೆ ಏನೋ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಜೊತೆಗೆ ನಮ್ಮ ಅಜ್ಜುಬಾಯಿ ಕೊಟ್ಟಿರುವಂತಹ ಬಿ ಜಿ ಎಂ, ನಿಧಾನಕ್ಕೆ ನಶೆ ಏರಿಸುವಂತಹ ಬಿ ಜಿ ಎಮ್ನ ಈ ರೀಸೆಂಟ್ ಡೇಸಲ್ಲಿ ಪ್ರತಿಯೊಂದು ಸಿನಿಮಾಗೂ ಆ್ಯಂಡ್ ಪ್ರತಿಯೊಂದು ಟೈಟಲ್ ಟೀಸರ್ಸ್ಗೂ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದೇ ರೀತಿ ನಮ್ಮ ಮಾರ್ಕ್ ಸಿನಿಮಾಗೂ ಸಹ ಸ್ವಲ್ಪ ತಾಳ್ಮೆಯಿಂದ ಕಾಯಿರುವಂಥ ಒಂದು ಅರ್ಧ ಭಾಗ ಆದ ತಕ್ಷಣ ಬರುವಂತಹ B G M pure madness ಅಂತಲೇ ಹೇಳ್ತೀನಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. And especially thank you Max ಸಿನಿಮಾಗೂ ಸಹ ಒಳ್ಳೆ ಬಿ ಜಿ ಎಮ್ನ ಕೊಟ್ಟಿದ್ದೀರಾ. ಆ್ಯಂಡ್ ಅದೇ ರೀತಿಯ ಬಿ ಜಿ ಎಮ್ನ ಸಹ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀವಿ. ಸೊ ಡೆಲಿವರಿ ಮಾಡ್ತೀರಾ ಅಂತಲೂ ಹೋಪ್ಸ್ ಇಟ್ಕೊಂತಿದ್ದೀವಿ. ಅಂಡ್ ಇನ್ನು ಡೀಪ್ಲಿ ನಾವು ಟೀಸರ್ನ ಗಮನಿಸಿದ್ರೆ KicchaSudeep ಸರ್ ಅವರು ಈ ಸಿನಿಮಾದಲ್ಲಿ ಅಂಡರ್ ಕವರ್ ಕಾಪ್ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. Because ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿದ್ದಾರೆ. ಎಷ್ಟು ಜನ ಇದನ್ನ ಗಮನಿಸಿದ್ರಿ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಂದು ಕ್ರೈಮ್ ಜಾಗದಲ್ಲಿ ಅಥವಾ ಒಂದು ಡೇಂಜರ್ ಸ್ಪಾಟಲ್ಲಿ ಒಂದು ಡೇಂಜರ್ ಟೇಪ್ನ ಸುತ್ತಿರ್ತಾರೆ. ಅದೇ ರೀತಿ ಈ ಟೈಟಲ್ ಟೀಸರಲ್ಲಿ ನೀವು ಗಮನಿಸಿದ್ರೆ ಡೀಪ್ಲಿ ಟೇಪ್ನ ಸುತ್ತಿರ್ತಾರೆ. ಆ ಟೇಪ್ನ ಒಳಗಡೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಆ ವ್ಯಕ್ತಿ ಇನ್ನೆಷ್ಟು ಪವರ್ಫುಲ್ ಆಗಿರಬಹುದು ಅಂತ. ಸೊ ಅಂತ ವ್ಯಕ್ತಿ ಒಂದು ಪೊಲೀಸ್ ಸ್ಟೇಷನ್ ಅಟ್ಮಾಸ್ಫಿಯರ್ ಅಲ್ಲಿ ಮಲಗಿದಾನೆ, ಅದು ಸಹ ಒಂದು ಡೇಂಜರ್ ಟೇಪ್ ಒಳಗಡೆ ಅಂದ್ರೆ ಜಸ್ಟ್ ನಾವು ಬ್ಲೈಂಡ್ಲಿ ನಂಬಬಹುದು is doing a undercover cop ಅಂತ. ಅಂಡ್ ಮಗ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಈ ಸಲ ಭಾಷಾನ ಪಕ್ಕ ಪೈಸಾ ವಸೂಲ್ ಲುಕ್ ಅಲ್ಲಿ ನೋಡಬಹುದು ಅಂತಾನೆ ಹೇಳ್ತೀನಿ. ಈ ಸಿನಿಮಾದಲ್ಲಿ ಮೋಕೋ ಬ್ಯಾಟ್ ಕ್ಯಾಮ್ರಾನ ಯೂಸ್ ಮಾಡಿದ್ದಾರೆ ಅಂತ ಕ್ಲಿಯರ್ಲಿ ಗೊತ್ತಾಗ್ತಾ ಇದೆ. ಡೀಪ್ಲಿ ನಾವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಂದು ಫ್ರೇಮು ನಮಗೆ ಗೊತ್ತಾಗ್ತಾ ಇರುತ್ತೆ ಇದು ಮೋಕೋ ಬ್ಯಾಟ್ ಇಂದ ಶೂಟ್ ಮಾಡಲಾಗಿದೆ ಅಂತ. ಸೊ ಈ ಕ್ಯಾಮ್ರಾ ಇದೆಯಲ್ಲ, ಸೀರಿಯಸ್ಲಿ ನನಗೆ ತುಂಬಾನೇ ಇಷ್ಟ. ಈ ಟೈಟಲ್ ಟೀಸರ್ ಏನಿದೆ ಒಂದು ಕಂಪ್ಲೀಟ್ ಶಾರ್ಟ್ ಅಲ್ಲಿ ಶೂಟ್ ಮಾಡಲಾಗಿದೆ. ಕ್ಲಿಯರ್ಲಿ ನೀವು ನೋಡಿದ್ರೆ ಎಲ್ಲೂ ಸಹ ಕಟ್ಸು ಏನೂ ಸಹ ಇಲ್ಲ, ಒಂದು ಸಿಂಗಲ್ ಶಾಟ್ ಅಲ್ಲೇ ಮಾಡಿರುವಂತ ಸೀನ್ ಅದು. ಸೊ ಟೈಟಲ್ ಟೀಸರ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಮಗ. ಅಂಡ್ ಫೈನಲಿ ಕ್ಲಾಶ್ ವಿಷಯಕ್ಕೆ ಬಂದ್ರೆ ಹನ್ನೆರಡನೇ ತಾರೀಕು ಡೆವಿಲ್ ಸಿನಿಮಾ ಬರ್ತಾ ಇದೆ, ಇಪ್ಪತ್ತ ಐದನೇ ತಾರೀಕು ನಮ್ಮ KicchaSudeep ಸರ್ ಅವರ ಮಾರ್ಕ್ ಸಿನಿಮಾ ಬರ್ತಾ ಇದೆ. ಅಂಡ್ ಫಾರ್ಟಿ ಫೈವ್ ಸಿನಿಮಾನು ಸಹ ಇಪ್ಪತ್ತ ಐದನೇ ತಾರೀಕಿಗೆ ಬರ್ತಾ ಇದೀವಿ ಅಂತ ರೀಸೆಂಟ್ಲಿ ರಿಲೀಸಿಂಗ್ ಡೇಟ್ನ ಸಹ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ನಿಮ್ಗೆ ಈಗಾಗಲೇ ಗೊತ್ತೇ ಇರುತ್ತೆ. ಸೊ ಇವರು ಪೋಸ್ಟ್ಪೋನ್ ಮಾಡ್ಕೊಂತಾರ ಅಥವಾ ನಮ್ಮ KicchaSudeep ಸರ್ ಅವರು ಪೋಸ್ಟ್ಪೋನ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ಸದ್ಯಕ್ಕಂತೂ. ಬಟ್ ಡೆವಿಲ್ ಸಿನಿಮಾ ಅಂತೂ ಖಂಡಿತ ಇದಕ್ಕೂ ಅದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಹನ್ನೆರಡನೇ ತಾರೀಕು ಬರ್ತಿರುವಂತಹ cinema Devil. So forty five and Mark ಈ ಎರಡು ಸಿನಿಮಾಗಳು ಯಾವಾಗ ಯಾವಾಗ ಚೇಂಜಸ್ ಆಗ್ತವೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಕಾದು ನೋಡೋಣ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಪ್ರತಿಯೊಬ್ಬ ಪ್ರೊಡ್ಯೂಸರ್ ಸಿನಿಮಾ ಮಾಡೋದು ಮತ್ತೆ ಇನ್ನಷ್ಟು ಹಣನ ಮಾಡೋದಕ್ಕೋಸ್ಕರನೇ. ಸುಮ್ ಸುಮ್ಮನೆ ಕ್ಲ್ಯಾಶ್ ಮಾಡಿಕೊಂಡು ನಾವು ಜಗಳ ಆಡ್ಕೊಂಡು ಎರಡು ಸಿನಿಮಾಗಳು ಒಟ್ಟೊಟ್ಟಿಗೆ ಬಿಟ್ಟರೆ ಥಿಯೇಟರ್ಸ್ ಪ್ರಾಬ್ಲಮ್ಸ್ ಬರುತ್ತೆ, ಸಿಕ್ಕಾಪಟ್ಟೆ ಕಷ್ಟಗಳಾಗುತ್ತೆ ಅಂಡ್ ಕಲೆಕ್ಷನ್ ಸಹ ಸಿಕ್ಕಾಪಟ್ಟೆ ಡೌನ್ ಆಗುತ್ತೆ. ಸೊ ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಡೆಫಿನೆಟ್ಲಿ KicchaSudeep ಸರ್ ಅವರು ಆ್ಯಂಡ್ ಉಪೇಂದ್ರ ಸರ್ ಅವರು, ಶಿವಣ್ಣ ಸರ್ ಅವರು ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿದ್ದಾರೆ. ಡೆಫಿನೆಟ್ಲಿ ಅವರೆಲ್ಲ ಮಾತಾಡಿಕೊಂಡು ಏದರ್ ಫಾರ್ಟಿ ಫೈವ್ ಪೋಸ್ಟ್ಪೋನ್ ಅಥವಾ ಪ್ರೀಪೋನ್ ಆಗುತ್ತೆ. ಸೊ ಇದಾಗಿತ್ತು ನನ್ನ ರಿಯಾಕ್ಷನ್ ಪ್ಲಸ್ ರಿವ್ಯೂ ಅಂತಲೂ ಅನ್ಕೊಳ್ಳಿ. ಸೊ if in case ಏನಾದರೂ ನೀವು ಇಲ್ಲಿ ತನಕ ನನ್ನ ವಿಡಿಯೋ ನೋಡ್ಕೊಂಡು ಬಂದಿದ್ರೆ ನಿಮ್ಮ ಅನಿಸಿಕೆಗಳನ್ನ ನನ್ನ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಡೆಫಿನೆಟ್ಲಿ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ. So love you all next.